ಎಲ್ಲರಿಗೂ ನಮಸ್ಕಾರ, ನಮ್ಮ D V S YouTube ಚಾನಲ್ಗೆ ಸ್ವಾಗತ. ನಾವಿವತ್ತು Green Chicken Masala ಯಾವ ರೀತಿ ಮಾಡುವುದಂತ ನಿಮಗೆ ತೋರಿಸಿಕೊಡ್ತಿದ್ದೇವೆ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಿ ಹಾಗೂ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈಗ ನಾವು Green Chicken Masala ಮಾಡಲಿಕ್ಕೆ ರೆಡಿ ಮಾಡುವ. ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ನಾಲ್ಕು ಕಾಯಿ ಮೆಣಸು, ನಾವಿಲ್ಲಿ ನಾಲ್ಕು ಕಾಯಿ ಮೆಣಸು ತಗೊಂಡಿದ್ದೇವೆ. ನಿಮಗೆ ಖಾರ ಜಾಸ್ತಿ ಬೇಕಿದ್ದರೆ ನೀವು ಜಾಸ್ತಿ ಹಾಕ್ಬೋದು. ಮತ್ತು ಸ್ವಲ್ಪ ಪುದೀನ ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೇವೆ. ಇಲ್ಲಿ ನಿಮಗೆ ಕೊತ್ತಂಬರಿ ಸೊಪ್ಪು ಪುದೀನ ಎಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ ತಗೊಳ್ಬೋದು. ಆದರೆ ನಾವಿಲ್ಲಿ ಹಸಿ ಹಸಿಯಾಗಿ ತಗೊಂಡಿದ್ದೇವೆ. ಹೇಗೂ ಮತ್ತೆ ನಾವು ಆಯಿಲಲ್ಲಿ ಫ್ರೈ ಮಾಡ್ತೇವಲ್ಲ, ಹಾಗಾಗಿ. ಮತ್ತು ಅದಕ್ಕೆ ಸ್ವಲ್ಪ ನೀವು ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಬೇಕು. ಸ್ವಲ್ಪ ಜಾಸ್ತಿಯೇ ಹಾಕಿ, ಟೇಸ್ಟ್ ಚೆಂದ ಬರ್ತದೆ ಅದಕ್ಕೆ. ಮತ್ತು ಇದಕ್ಕೆ ನಾವು ಇನ್ನು ಫ್ರೈ ಮಾಡಿದ ಕೊತ್ತಂಬರಿ ಹಾಗೂ ಸ್ವಲ್ಪ ತೆಂಗಿನ ತುರಿ ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು. ಇಷ್ಟು ಐಟಮ್ ಮಾತ್ರ ಇಲ್ಲಿ ಗ್ರೈಂಡ್ ಮಾಡಲಿಕ್ಕೆ ಬೇಕಾಗಿರೋದು. ನಾವಿಲ್ಲಿ ಮೊದಲೇ ಕೊತ್ತಂಬರಿಯನ್ನು ಫ್ರೈ ಮಾಡಿ ತಗೊಂಡಿದ್ದೇವೆ. ನಂತರ ಅದಕ್ಕೆ ಸ್ವಲ್ಪ ತೆಂಗಿನ ತುರಿ ಹಾಕಿ ಸ್ವಲ್ಪ ನೀರು ಆ್ಯಡ್ ಮಾಡಿ ಗ್ರೈಂಡ್ ಮಾಡಿದರೆ ಆಯಿತು. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಇಷ್ಟರವರೆಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಎಲ್ಲ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ನಾವು ಯಾವೆಲ್ಲ ಐಟಮ್ ಹಾಕ್ತಿದ್ದೇವೆ ಅಂತ ನಿಮಗೆ ಗೊತ್ತಾಗದಿದ್ದರೆ ನಾವಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಐಟಮ್ ಲಿಸ್ಟ್ ಕೊಟ್ಟಿರ್ತೇವೆ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು. ಈಗ ಸ್ವಲ್ಪ ನೀರು ಆ್ಯಡ್ ಮಾಡಿ ಗ್ರೈಂಡ್ ಮಾಡುವ. ಮಸಾಲೆ ಎಲ್ಲ ಗ್ರೈಂಡ್ ಮಾಡಿ ಆಯಿತು ನೋಡಿ, ಈ ಥರ ಬಂದಿದೆ ಕಲ್ಲರ್ ನೋಡಿ. ಇಷ್ಟು ಗ್ರೈಂಡ್ ಆದರೆ ಸಾಕು. ಈಗ ಇನ್ನು ನಾವು ಮಸಾಲ ಮಾಡಲಿಕ್ಕೆ ರೆಡಿ ಮಾಡುವ. ಮೊದಲಿಗೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕುವ. ಎಣ್ಣೆ ಬಿಸಿಯಾದ ನಂತರ ಅದಕ್ಕೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಹಚ್ಚಿದ ಒಂದು ದೊಡ್ಡ ಈರುಳ್ಳಿಯನ್ನು ನಾವಿಲ್ಲಿ ತಗೊಂಡಿದ್ದೇವೆ. ಈರುಳ್ಳಿಯನ್ನು ಫ್ರೈ ಮಾಡಬೇಕು. ಗ್ರೈಂಡ್ ಮಾಡಬೇಕಾದ್ರೂ ಕೂಡ ಸ್ವಲ್ಪ ಈರುಳ್ಳಿ ಫ್ರೈ ಮಾಡಿ ಹಾಕ್ಬೋದು, ನಾವು ಹಾಕಲಿಲ್ಲ, ನೀವು ಬೇಕಿದ್ದರೆ ಹಾಕಿ. ಒಂದು ಸಣ್ಣ ಈರುಳ್ಳಿಯನ್ನು ಫ್ರೈ ಮಾಡಿ ಗ್ರೈಂಡ್ ಮಾಡುವ ಮಸಾಲೆಯೊಟ್ಟಿಗೆ ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು. ಈಗ ನೋಡಿ, ಈರುಳ್ಳಿ ಇಲ್ಲಿ ಫ್ರೈ ಆಗ್ತಾ ಬಂತು. ಈಗ ಅದಕ್ಕೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕುವ. ಕರಿಬೇವಿನ ಸೊಪ್ಪು ಹಾಕಿ ಒಮ್ಮೆ ಒಟ್ಟಿಗೆ ಫ್ರೈ ಮಾಡಿದರೆ ಆಯಿತು. ನೋಡಿ, ಈಗ ಫ್ರೈ ಆಗ್ತಾ ಬಂತು. ಈಗ ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆಗ್ತಾ ಬಂತು. ಇಷ್ಟಾಗುವಾಗ ಸ್ವಲ್ಪ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಜಾಸ್ತಿ ಬೇಡ, ನಾವು ಯಾಕಂದರೆ ಗ್ರೈಂಡ್ ಮಾಡುವಾಗ ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೇವಲ್ಲ, ಇಲ್ಲಿ ಪರಿಮಳಕ್ಕೆ ಸ್ವಲ್ಪ ಹಾಕಿದರೆ ಸಾಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನೋಡಿ, ಮಿಕ್ಸ್ ಆಯ್ತೆಲ್ಲ. ಇಷ್ಟು ಮಿಕ್ಸ್ ಆದರೆ ಸಾಕು. ಈಗ ಇದಕ್ಕಿನ್ನು ನಾವು ಗ್ರೈಂಡ್ ಮಾಡಿದ ಮಸಾಲ ಹಾಕಿದರೆ ಆಯಿತು. ಮಸಾಲ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಅದರ ಹಸಿ ವಾಸನೆ ಎಲ್ಲ ಹೋಗಬೇಕು. ನಾವು ಹಸಿ ಹಸಿಯಾಗಿ ಗ್ರೈಂಡ್ ಮಾಡಿದ್ದಲ್ಲ, ಹಾಗಾಗಿ ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಬೇಕು. ನೋಡಿ, ಈಗ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕುವ. ನಾವು ಸ್ವಲ್ಪ ಮಿಕ್ಸಿ ಜಾರಿಗೆನೆ ಮಸಾಲೆ ಇರ್ತದಲ್ಲ, ಅದಕ್ಕೇ ಸ್ವಲ್ಪ ನೀರು ಹಾಕಿ ಇದಕ್ಕೆ ನೀರು ಹಾಕುವ. ಇಲ್ಲದಿದ್ದರೆ ತುಂಬ ಡ್ರೈ ಆಗ್ತದೆ. ನಮಗಿಲ್ಲಿ ಸ್ವಲ್ಪ ಸಾರು ಥರ ಬರಬೇಕಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕಿದರೆ ಸಾಕು, ಜಾಸ್ತಿ ಬೇಡ.
ನೀರು ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿ ಬರಬೇಕು. ನೋಡಿ ಈ ಥರ ಇದು ಸ್ವಲ್ಪ ಕುದಿ ಬಂದ ನಂತರ ಕಲರ್ ಚೇಂಜ್ ಆಗ್ತದೆ. ನೋಡಿ ಈ ಥರ ಕಲರ್ ಬರ್ತದೆ. ಈಗ ಅದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕ್ತಿದ್ದೇವೆ. ಇದು ನಾವು ಚಕ್ಕೆ ಗರಂ ಮಸಾಲೆಯನ್ನು ಮನೆಯಲ್ಲೇ ಪುಡಿ ಮಾಡಿ ಹಾಕ್ತಿದ್ದೇವೆ. ನಂತರ ಅದಕ್ಕೆ ಸ್ವಲ್ಪ ಅರಶಿನ ಹಾಕಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಮತ್ತು ನಾವು ಮೊನ್ನೆ ಅರಶಿನ ಎಲೆ ಕಡುಬು ಮಾಡಿದ್ವಿ, ಅದನ್ನು ನೀವು ತುಂಬ ಜನ ನೋಡಿದ್ದೀರಾ. ಇದರಲ್ಲಿ ಯಾರು ಇನ್ನೂ ನೋಡಲಿಲ್ಲ, ನಾವು ಈ ವಿಡಿಯೋ ಎಂಡಲ್ಲಿ ಅದರ ಲಿಂಕ್ ಕೊಟ್ಟಿರ್ತೇವೆ, ನೀವು ಅಲ್ಲಿಂದ ಹೋಗಿ ನೋಡ್ಬೋದು. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕುವ, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ. ಉಪ್ಪು ಮೊದಲೇ ಹಾಕಿದರೆ ಚಿಕನಿಗೆಲ್ಲ ಸರಿಯಾಗಿ ಹಿಡ್ಕೊಳ್ತದೆ, ಅದಕ್ಕೆ ಮೊದಲೇ ಹಾಕಿ. ಇಲ್ಲಿ ನಾವು ಹುಣಸೆ ಹುಳಿ ರಸ ತಗೊಂಡಿದ್ದೇವೆ, ನೀವು ಬೇಕಾದರೆ ನಿಂಬೆ ರಸ ಕೂಡ ಹಾಕ್ಬೋದು. ನಾವು ಎಲ್ಲದಕ್ಕೂ ಹುಣಸೆ ಹುಳಿ ರಸವೇ ಹಾಕೋದು ಜಾಸ್ತಿಯಾಗಿ. ಇಷ್ಟು ಹಾಕೆಲ್ಲ ಮಿಕ್ಸ್ ಮಾಡುವ. ಈಗೆಲ್ಲ ಸರಿಯಾಗಿ ಮಿಕ್ಸ್ ಆಯಿತು ನೋಡಿ, ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟಾಗಿ ಈಗ ಮಿಕ್ಸ್ ಆಯಿತು. ಇನ್ನು ಇದಕ್ಕೆ ನಾವು ಚಿಕನ್ ಹಾಕುವ. ಇಲ್ಲಿ ನಾವು ಒಂದು ಕೆ ಜಿ ಆಗುವಷ್ಟು ಚಿಕನ್ ತಗೊಂಡಿದ್ದೇವೆ. ನಾವಿಲ್ಲಿ ಮೊದಲೇ ಚಿಕನನ್ನು ಕ್ಲೀನಾಗಿ ತೊಳೆದಿಟ್ಟಿದ್ದೇವೆ. ಈಗ ಅದನ್ನೇ ಚಿಕನ್ ಹಾಕ್ತಿದ್ದೇವೆ. ಈಗ ಇದನ್ನೆಲ್ಲ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ನಿಮಗೆ ಡ್ರೈ ಆಗಿ ಕಾಣಿಸ್ತಿರ್ಬೋದು, ಆದರೆ ಚಿಕನ್ ನೀರು ಬಿಡ್ತದೆ, ಹಾಗಾಗಿ ನಾನಿಲ್ಲಿ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡ್ತಿಲ್ಲ. ನೋಡಿ ಇಷ್ಟು ಮಿಕ್ಸ್ ಮಾಡಿ ಒಮ್ಮೆ ಅದಕ್ಕೆ ಮುಚ್ಚಳ ಹಾಕಿ ಇಡಬೇಕು. ಅದು ಒಂದು ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಬೇಕು. ಬೇಯಲಿಕ್ಕೆ ಇಡುವ. ನಿಮಗೆ ಸ್ವಲ್ಪ ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಕೇಳ್ತಿರ್ಬೋದು, ಯಾಕಂದರೆ ಇದು ನಾವು ಸಂಡೇ ವೀಡಿಯೋ ಮಾಡೋದಲ್ವ, ಹಾಗಾಗಿ ಸಂಡೇ ಎಲ್ಲರೂ ಮನೆಯಲ್ಲಿರ್ತಾರೆ, ಮಾತಾಡುವಾಗೆಲ್ಲ ಆ ಕಡೆಯಿಂದ ಡಿಸ್ಟರ್ಬೆನ್ಸ್ ಇರ್ತದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈಗ ನೋಡಿ ಒಂದು ಹತ್ತು ನಿಮಿಷ ಆಯಿತು, ಈಗ ಚೆನ್ನಾಗಿ ಕುದ್ದಿದೆ ನೋಡಿ. ಈಗ ನೀರು ಕೂಡ ಬಿಟ್ಟಿದೆ ನೋಡಿ. ಈಗ ಇದನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ ಈ ಥರ ಮಿಕ್ಸ್ ಮಾಡಿದರೆ ಆಯಿತು. ಈಗ ಇದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಹುಡಿ ಹಾಕುವ. ಇದು ಆವಾಗಲೇ ಹಾಕಬೇಕಿತ್ತು, ನನಗೆ ಆಗ ಹಾಕಲಿಕ್ಕೆ ಮರ್ತೋಯ್ತು, ಹಾಗಾಗಿ ನಾನು ಈಗ ಹಾಕ್ತಿದ್ದೇನೆ. ನೋಡಿ ಈಗ ಕರೆಕ್ಟಾಗಿ ಕುದಿ ಬಂದಿದೆ. ನೋಡಿ ಚಿಕನ್ ಕೂಡ ಬೆಂದಿದೆ. ಇದು ಬಾಯ್ಲರ್ ಚಿಕನ್ ಅಲ್ವಾ, ಹಾಗಾಗಿ ಜಾಸ್ತಿ ಏನು ಟೈಮ್ ಬೇಕಾಗಿರುವುದಿಲ್ಲ ಇದಕ್ಕೆ ಬೇಯಲಿಕ್ಕೆ. ನೋಡಿ ಇಷ್ಟು ಬೆಂದರೆ ಸಾಕು. ಇದೀಗ ಕರೆಕ್ಟಾಗಿ ರೆಡಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. ಕೊತ್ತಂಬರಿ ಸೊಪ್ಪು ಹಾಕಿ ಒಮ್ಮೆ ಮಿಕ್ಸ್ ಮಾಡಿದರೆ ಆಯಿತು. ನೋಡಿ ನಾವಿಲ್ಲಿ ಸ್ವಲ್ಪ ಗ್ರೇವಿ ಇಡ್ತಿದ್ದೇವೆ, ನಿಮಗೆ ಬೇಕಿದ್ರೆ ಇನ್ನೂ ಕೂಡ ಡ್ರೈ ಮಾಡ್ಬೋದು. ನಾವಿದು ಮಧ್ಯಾಹ್ನದ ಹೊತ್ತಿಗೆ ಮಾಡಿದ್ದು ಊಟಕ್ಕೆ, ಹಾಗಾಗಿ ಸ್ವಲ್ಪ ಗ್ರೇವಿ ಇಡ್ತಿದ್ದೇವೆ. ನೋಡಿ ಯಾವ ರೀತಿ ಬಂದಿದೆ ಅಂತ. ನೋಡಲಿಕ್ಕೆ ನೋಡಿ ತುಂಬ ಕಲರ್ಫುಲ್ಲಾಗಿ ಬಂದಿದೆ ಅಲ್ವಾ, ಅದೇ ರೀತಿ ಟೇಸ್ಟ್ ಕೂಡ ಸಖತ್ತಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ ಹೇಗಾಯಿತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗುವ.